ಓಂ ನಮೋ ಚಿದಂಬರ ಮಂಗಳಮೂರ್ತಯೇ ನಮಃ. ಗುರುದೇವ ದತ್ತಾತ್ರೇಯ ಚಿದಂಬರಾಯ ನಮೋ ನಮಃ. ಅಜಾತ ನಾಗಲಿಂಗಜ್ಜನಿಗೆ ಸಾಷ್ಟಾಂಗ ನಮಸ್ಕಾರಗಳು. ನಾರುಹುಣ್ಣಿಗೆ ಕುಲುಮೆ ಚಿಕಿತ್ಸೆ. ಹೀಗೆಯೇ ನಾಗಲಿಂಗ ಮಹಾತ್ಮನು ತನ್ನ ಲೀಲೆಗಳನ್ನು ಮೆರೆಯುತ್ತಾ ಕುರ್ತಕೋಟಿಯ ಭಕ್ತರ ಮನೆಯಲ್ಲಿ ಆತ್ಮಾರಾಮವಾಗಿರುತ್ತಿದ್ದಾಗ ಅವನ ಕಾಲಿಗೆ ನಾರುಹುಣ್ಣು ಎಂಬ ವ್ರಣಬಾಧೆ ತಗುಲಿತು. ಕಾಲಿನಲ್ಲಿದ್ದ ಹುಳುಗಳು ಬಿದ್ದವು. ಹುಣ್ಣು ಉಲ್ಬಣಿಸಿ ಅತಿಯಾದ ನೋವಿನಿಂದ ನರಳಾಡುತ್ತಿದ್ದನು. ಇದಕ್ಕೇನೂ ಚಿಕಿತ್ಸೆಯಿಲ್ಲವೇ ಅಜ್ಜ ಎಂದು ಭಕ್ತನು ಕೇಳಿದ್ದಕ್ಕೆ ಈ ದಿನ ಮಾಡಿಸುತ್ತೇನೆ ಎಂದು ಹೇಳಿ ತಾನೇ ಬಟ್ಟೆ ಸುತ್ತಿಕೊಂಡು ನರಳುತ್ತಾ ಕುಂಟುತ್ತಾ ವೀರಪ್ಪನೆಂಬ ಕಮ್ಮಾರನ ಮನೆಗೆ ಹೋದನು. ವೀರಪ್ಪ, ಈ ನಾರುಹುಣ್ಣಿನ ಕಾಲನ್ನು ನಿನ್ನ ಕುಲುಮೆಯಲ್ಲಿ ಚೆನ್ನಾಗಿ ಕಾಯಿಸಬೇಕು. ನೀನು ತಿದಿಯೊತ್ತಿಕೊಡಬೇಕು. ಈ ಊರು ಸಾಕಾಗಿದೆ, ಮುಂದಕ್ಕೆ ಪ್ರಯಾಣ ಬೆಳೆಸಬೇಕಾಗಿದೆ ಎಂದು ಸ್ವಾಮಿಯು ಹೇಳಿದನು. ಆಗ ವೀರಪ್ಪನು ಇತರರು ಅವಾಕ್ಕಾದರು. ಕಬ್ಬಿಣವನ್ನು ಕಾಯಿಸಿ ಬಡಿಯುವುದೇ ಹೊರತು ನಿನ್ನ ಪಾದವನ್ನೆಂತು ಕಾಯಿಸುವುದು ಗುರುವೇ ಎಂದು ವೀರಪ್ಪನು ಹಿಂಜರಿದು ಕೈಮುಗಿದು ನಿಂತುಬಿಟ್ಟನು. ಆಗ ಪರಮಹಂಸನು ತಡಮಾಡದೆ ತಾನೇ ಕುಲುಮೆಯ ಒಳಗೆ ತನ್ನ ಬಲಪಾದವನ್ನಿಟ್ಟು ತಾನೇ ಅದನ್ನು ಇದ್ದಲಿನಿಂದ ಮುಚ್ಚಿ ಇದ್ದ ಬೆಂಕಿಯನ್ನೇ ಸ್ಫುಟಗೊಳಿಸುತ್ತಾ ದೊಡ್ಡದಾದ ತಿದಿಯ ಹಗ್ಗವನ್ನು ತಾನೇ ಜಗ್ಗತೊಡಗಿದನು. ಬುಸ್ ಭುಕ್ ಬುಸ್ ಭುಕ್ ಎಂದು ಅಗ್ನಿಜ್ವಾಲೆ ಆವರಿಸುತ್ತಾ ಕುಲುಮೆಯುರಿಯತೊಡಗಿತು. ಸ್ವಲ್ಪ ಹೊತ್ತಿನ ಬಳಿಕ ಕುಲುಮೆಯೊಳಗಿನಿಂದ ಚಿಟಲ್ ಚಟಾರ್ ಎಂಬ ಸಿಡಿತದ ಸದ್ದಾಯಿತು. ಆಗ ಸ್ವಾಮಿಯು ತನ್ನ ಕಾಲನ್ನು ಹೊರಗೆ ತೆಗೆದು ಪಾದವನ್ನೊಮ್ಮೆ ಬಲವಾಗಿ ಭೂಮಿಗಪ್ಪಳಿಸಿ, ಭಲೆ ಭಲೆ ಕ್ರೂರ ವ್ರಣವೇ, ಸುಟ್ಟು ಭಸ್ಮವಾದೆಯಾ ಎಂದು ಗಹಗಹಿಸಿ ನಕ್ಕನು. ವೀರಪ್ಪನು ಮಿಕ್ಕವರು ತಮ್ಮ ಕಣ್ಣುಗಳನ್ನು ನಂಬಲಾರದೆ ಅಚ್ಚರಿಗೊಂಡು ಸ್ವಾಮಿಯ ಪಾದಗಳಿಗೆ ಅಡ್ಡಬಿದ್ದರು. ನಾರುಹುಣ್ಣಿನ ಕುರುಹಾಗಲಿ, ಕುಲುಮೆಯ ಒಲೆಯಲ್ಲಿ ಕಾಯಿಸಿದ ಗುರುತಾಗಲಿ ಏನೊಂದೂ ಆತನ ಶ್ರೀಪಾದದ ಮೇಲಿರಲಿಲ್ಲ. ನಾರುಹುಣ್ಣನ್ನು ಸುಟ್ಟ ಲೀಲೆಯನ್ನು ತಾವು ಕಂಡೆವೆಂದು ಯಮನೂರು, ಕುರಹಟ್ಟಿ, ಕೊಣ್ಣೂರು, ನವಲಗುಂದಗಳ ಭಕ್ತರು ಬೇರೆ ಗ್ರಾಮದವರೊಡನೆ ಹೇಳಿಕೊಂಡರು. ಆ ಎಲ್ಲ ಗ್ರಾಮಗಳಲ್ಲೂ ಅವಧೂತನು ತನ್ನ ಲೀಲೆಯನ್ನು ಏಕಕಾಲಕ್ಕೆ ಮೆರೆದಿದ್ದನು. ಆ ಹೊತ್ತಿನಲ್ಲಿ ನಾರುಹುಣ್ಣೆಂಬ ರೋಗವು ಆ ಗ್ರಾಮಗಳನ್ನೆಲ್ಲ ಹದಗೆಡಿಸುತ್ತಿತ್ತು. ಸ್ವಾಮಿಯು ಮಾಡಿಕೊಂಡ ಅಗ್ನಿಚಿಕಿತ್ಸೆಯ ಫಲವಾಗಿ ಆ ವ್ರಣಬಾಧೆಯನ್ನು ಅನುಭವಿಸುತ್ತಿದ್ದ ಸರ್ವರೂ ಗುಣಮುಖರಾದರು. ಹೊಸದಾಗಿ ಯಾರೂ ಆ ವ್ಯಾಧಿಗೆ ತುತ್ತಾಗಲಿಲ್ಲ. ಹರಿ ಓಂ ತತ್ಸತ್.